ಹಾಯ್ ಎಲ್ಲರೂ ನಮಸ್ಕಾರ. Kannada Astro edit edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಪಿತೂರಿ ಯೋಗ ಅಂದರೆ ನಿಮಗೆ ಮೋಸ ಆಗುವಂಥ ಯೋಗ, ಪಿತೂರಿ ಬೇರೆಯವರು ನಿಮಗೆ ಪಿತೂರಿ ಮಾಡುವಂಥ ಒಂದು ಯೋಗ ಜಾತಕದಲ್ಲಿ ಯಾವುದೆಲ್ಲ ಒಂದು ಥರ ಫಾರ್ಮ್ಯಾಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಪಿತೂರಿ ಅಂತ ಹೇಳಿದ್ರೆ ಜನ ನಿಮ್ಮನ್ನು ಮೋಸ ಮಾಡೋದು, ಅಂದರೆ ನಿಮ್ಮ ಜೊತೆ ಚೆನ್ನಾಗಿದ್ದರೂ ಕೂಡ ಹಿಂದಿಂದ ಮೋಸ ಮಾಡೋದು, ಅಥವಾ ನಿಮಗೆ ಜೀವನದಲ್ಲಿ ಯಾವಾಗಲೂ ಕೂಡ ಪಿತೂರಿ ಮಾಡ್ತಾಯಿರೋದು, ಮೋಸ ಮಾಡ್ತಿರೋದು, ಹಿಂದೆಯಿಂದ ಚೋರಿ ಹಾಕೋದು ಅಂತಾರಲ್ಲ ಆ ಥರ. ಇದು ಯಾವ ಥರ ಇದ್ದರೆ ಈ ಥರ ಒಂದು ಜಾತಕ ಫ ಜಾತಕ ಈ ಥರ ಒಂದು ಪರಿಣಾಮ ಕೊಡ್ತದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಜಾತಕದಲ್ಲಿ ಲಗ್ನ ಅಂತ ಹೇಳಿದ್ರೆ ನೀವು, ಲಗ್ನ ಅಂದರೆ ನೀವು ಅಂತ ಹೇಳ್ಬೋದು. ಇಲ್ಲಿ ಮೊದಲನೇದಾಗಿ ಹೆಚ್ಚು ಈ ಮೋಸಕ್ಕೆ ಒಳಗಾಗುವಂಥ ಯೋಗದಲ್ಲಿ ಹೆಚ್ಚು ಪ್ರಭಾವ ಬೀರುವಂಥ ಮನೆ ಅಂತ ಹೇಳಿದ್ರೆ ಒಂದು ಆರು ಎಂಟು ಹನ್ನೆರಡು ಮನೆ. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಎಂಟು ಹನ್ನೆರಡು, ಈ ಆರು ಎಂಟು ಹನ್ನೆರಡು ಮನೆಗಳು ತುಂಬ ಒಂದು ಪ್ರಭಾವ ಬೀರ್ತದೆ. ಅದರಲ್ಲೂ ಕೂಡ ಎಂಟನೇ ಮನೆ ಮತ್ತು ರಾಹುಗ್ರಹ, ಇದೆರಡು ಕೂಡ ಮೋಸ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ಬೀರ್ತದೆ. ಈಗ ನಾವು ಇದನ್ನು ಯಾವ ಥರ ಒಂದು ಆಗುತ್ತಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗ ಲಗ್ನಾಧಿಪತಿ ಏನಾದರೂ ಎಂಟನೇ ಮನೆಯಲ್ಲಿ ಹೋದರೆ, ಈ ಲಗ್ನಾಧಿಪತಿ ಏನಾದರೂ ಎಂಟನೇ ಮನೆಯಲ್ಲಿ ಹೋದರೆ ಅವರು ಪದೇ ಪದೇ ಮೋಸಕ್ಕೆ ಒಳಗಾಗುವಂಥ ಚಾನ್ಸ್ ಇರ್ತದೆ. ಉದಾಹರಣೆಗೆ ಇಲ್ಲಿ ಲಗ್ನಾಧಿಪತಿ ಯಾರಾಗ್ತಾರೆ? ಶನಿ ಆಗ್ತಾರೆ. ಇಲ್ಲಿ ಶನಿ ಆದರೆ ಇಲ್ಲಿಗೆ ಬಂದರೆ ಅದು ಮೋಸಕ್ಕೆ ಒಳಗಾಗುವಂಥ ಚಾನ್ಸ್ ಇರ್ತದೆ. ಯಾಕಂದರೆ ಎಂಟನೇ ಮನೆ ಅಂತ ಹೇಳಿದ್ರೆ ಅದು ಮೋಸ ಸ್ಥಾನ. ಲಗ್ನಾಧಿಪತಿ ಎಂಟನೇ ಮನೆಗೆ ಬಂದಾಗ, ಉದಾಹರಣೆಗೆ ಯಾವುದೇ ಲಗ್ನ ಆಗಿರಲಿ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ಇದು ವೃಷಭ ಲಗ್ನ ಆದರೆ ಶುಕ್ರಾಧಿಪತಿ ಆಗ್ತಾನೆ. ಇಲ್ಲಿ ಎಂಟನೇ ಮನೆ ಇದಾಗುತ್ತೆ. ಇಲ್ಲಿ ಶುಕ್ರ ಏನಾದರೂ ಎಂಟನೇ ಮನೆಗೆ ಇಲ್ಲಿ ಬಂದರೆ, ಈ ಥರ ಲಗ್ನಾಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದರೆ ಪದೇ ಪದೇ ಮೋಸಕ್ಕೆ ಒಳಗಾಗುವಂಥ ಚಾನ್ಸ್ ಇರ್ತದೆ. ನಂತರ ಎಂಟನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ, ಲಗ್ನಾಧಿಪತಿ ಎಂಟನೇ ಮನೆಗೆ ಹೋದರೂ ಕೂಡ ಪದೇ ಪದೇ ಮೋಸಕ್ಕೆ ಒಳಗಾಗ್ತಾರೆ. ಎಂಟನೇ ಮನೆ ಅಧಿಪತಿ ಏನಾದರೂ ಲಗ್ನಕ್ಕೆ ಹೋದರೂ ಕೂಡ ಮೋಸಕ್ಕೆ ಒಳಗಾಗ್ತಾರೆ. ಉದಾಹರಣೆಗೆ ಇಲ್ಲಿ ಲಗ್ನ ಶನಿ, ಎಂಟನೇ ಮನೆಯ ಇಲ್ಲ ಈ ಕುಂಭ ಲಗ್ನಕ್ಕೆ ಎಂಟನೇ ಮನೆ ಅದಾಗುತ್ತೆ, ಕನ್ಯೆ ಆಗುತ್ತೆ. ಇಲ್ಲಿ ಉದಾಹರಣೆಗೆ ಬುಧ, ಬುಧ ಇಲ್ಲಿಗೆ ಬಂದರೆ, ಎಂಟನೇ ಮನೆ ಅಧಿಪತಿ ಇಲ್ಲಿಗೆ ಬಂದರೆ ಅವು ಕೂಡ ಪದೇ ಪದೇ ಮೋಸಕ್ಕೆ ಒಳಗಾಗುವಂಥ ಚಾನ್ಸ್ ಇರ್ತದೆ. ನೆಕ್ಸ್ಟು ರಾಹು, ರಾಹು ಏನಾದರೂ ಲಗ್ನದಲ್ಲಿದ್ದರೆ ಅದು ಕೂಡ ಮೋಸಕ್ಕೆ ಒಳಗಾಗುವಂಥ ಚಾನ್ಸ್ ಇರ್ತದೆ. ರಾಹು ಕೂಡ ಎಂಟನೇ ಮನೆಗೆ ಅಂದರೆ ಲಗ್ನಕ್ಕೆ ಪ್ರಭಾವ ಬೀರಬಾರ್ದು. ರಾಹು ಕೂಡ ಎಂಟನೇ ಮನೆಯಲ್ಲಿದ್ದರೆ ಅದು ಕೂಡ ಮೋಸಕ್ಕೆ ಒಳಗುವ ಚಾನ್ಸ್ ಇರ್ತದೆ. ಉದಾಹರಣೆಗೆ ಮೇಷ ಲಗ್ನ ಅಂತ ತಿಳ್ಕೊಳ್ಳಿ, ಇದು ಮೇಷ ಲಗ್ನ ಆಗುತ್ತೆ, ಇದು ಒಂದನೇ ಮನೆ ಆಗುತ್ತೆ.
ಇಲ್ಲಿ ಮಂಗಳ ಎಂಟನೇ ಮನೆಯಲ್ಲಿದ್ದರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟನೇ ಮನೆಯಲ್ಲಿದ್ದಾಗ ಅದು ಮೋಸಕ್ಕೆ ಒಳಗೋ ಚಾನ್ಸ್ ಇರ್ತದೆ. ಆಮೇಲೆ ಎಂಟನೇ ಮನೆಯಲ್ಲಿ ರಾಹು ಇದ್ದರೆ, ಅಷ್ಟಮದಲ್ಲಿ ಏನಾದರೂ ರಾಹು ಇದ್ದರೆ ಇದು ಪಿತೂರಿ ಯೋಗ. ನೆಕ್ಸ್ಟ್ ಬರೋದು ಎಂಟನೇ ಮನೆಯಲ್ಲಿ ರಾಹು. ಇಲ್ಲಿ ಲಗ್ನದಿಂದ ಎಂಟನೇ ಮನೆಯಲ್ಲಿ ಏನಾದರೂ ರಾಹು ಇದ್ದರೆ, ಉದಾಹರಣೆಗೆ ಇದು ಮೇಷ ಲಗ್ನ ತಿಳ್ಕೊಳ್ಳಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇಲ್ಲಿ ಏನಾದರೂ ರಾಹುಗ್ರಹ ಇದ್ದರೆ, ಅಷ್ಟಮದಲ್ಲಿ ರಾಹುಗ್ರಹ ಇದ್ದರೂ ಕೂಡ ಅವರು ಮೋಸಕ್ಕೆ ಒಳ ಒಳಗಾಗುವಂಥ ಚಾನ್ಸ್ ಇರ್ತದೆ. ಮತ್ತು ಲಗ್ನದಲ್ಲಿ ರಾಹು ಇದ್ದರೂ ಕೂಡ ಮೋಸಕ್ಕೆ ಒಳಗಾಗ್ತಾರೆ. ಮತ್ತು ಲಗ್ನಾಧಿಪತಿ ಜೊತೆ ಏನಾದರೂ ಇದಿದ್ದರೆ, ರಾಹು ಇದ್ದರೆ, ಉದಾಹರಣೆಗೆ ಇದು ಮೇಷ ಲಗ್ನ, ಮಂಗಳ ಇಲ್ಲಿ ಇರ್ತಾನೆ ಅಂತ ತಿಳ್ಕೊಳ್ಳಿ, ಲಗ್ನಾಧಿಪತಿ. ಇಲ್ಲಿ ಇವನ ಜೊತೆ ಏನಾದರೂ ರಾಹು ಇದ್ದರೆ, ಅಥವಾ ಲಗ್ನಾಧಿಪತಿ ಜೊತೆ ಏನಾದರೂ ಅಷ್ಟಮಾಧಿಪತಿ ಇದ್ದರೆ, ಎಂಟನೇ ಮನೆ ಅಧಿಪತಿ ಇದ್ದರೆ, ಇಲ್ಲಿ ಎಂಟನೇ ಮನೆ ಅಧಿಪತಿ ಮಂಗಳ, ಇದು ಇದಿದ್ದರೂ ಕೂಡ ಅವರಿಗೆ ಮೋಸಕ್ಕೆ ಒಳಗಾಗುವಂಥ ಚಾನ್ಸ್ ಇರ್ತದೆ. ಇದು ಮೋಸಕ್ಕೆ ಒಳಗಾಗುವಂಥ ಒಂದು ಪ್ರಮುಖ ಯೋಗ. ನೆಕ್ಸ್ಟ್ ಬಂದುಬಿಟ್ಟು ಲಗ್ನಾಧಿಪತಿ ಆರನೇ ಮನೇಲಿದ್ದರೆ, ಆರನೇ ಮನೇಲಿದ್ದರೂ ಕೂಡ ಮೋಸಕ್ಕೆ ಒಳಗಾಗ್ತಾರೆ. ಹನ್ನೆರಡನೇ ಮನೇಲಿದ್ದರೂ ಕೂಡ ಮೋಸಕ್ಕೆ ಒಳಗಾಗ್ತಾರೆ. ಮತ್ತು ಆರರಲ್ಲಿ ರಾಹು, ಹನ್ನೆರಡರಲ್ಲಿ ರಾಹು ಇದ್ದರೂ ಕೂಡ ಮೋಸಕ್ಕೆ ಒಳಗಾಗ್ಬೋದು. ಇದು ಮೋಸಕ್ಕೆ ಒಳಗಾಗುವಂಥ ಒಂದು ಯೋಗ. ಇಲ್ಲಿಂದ ಪ್ರಮುಖವಾಗಿ ಗಮನಿಸಬೇಕಾದ್ದು ಈ ಪಾಯಿಂಟ್. ಎಂಟರಲ್ಲಿ ಲಗ್ನಾಧಿಪತಿ ಇರಬಾರ್ದು, ಲಗ್ನದಲ್ಲಿ ಎಂಟನೇ ಮನೆ ಅಧಿಪತಿ ಇರಬಾರ್ದು, ಆಮೇಲೆ ಎಂಟನೇ ಮನೆಯಲ್ಲಿ ರಾಹುಗ್ರಹ ಇರಬಾರ್ದು, ರಾಹುಗ್ರಹ ಲಗ್ನಾಧಿಪತಿ ಜೊತೆ ಸಂಬಂಧ ಇರಬಾರ್ದು. ಇದು ಈ ಥರ ಇದ್ದರೆ ಮೋಸಕ್ಕೆ ಒಳಗಾಗುವಂಥ ಚಾನ್ಸ್ ಇರ್ತದೆ. ಇದು ಜಾತಕದಲ್ಲಿ ಪಿತೂರಿ ಆಗುವಂಥ ಒಂದು ಯೋಗ. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.